2 ವಾರಗಳಾಯ್ತು, 3 ವಾರಗಳಾಯ್ತು, Prathap ಅವ್ರು ಮಾತ್ರ ಗಿಚ್ಚಿ ಗಿಲಿ ಗಿಲಿ ಕಾರ್ಯಕ್ರಮದಲ್ಲಿ ಕಾಣಿಸ್ಕೋತಿಲ್ಲ. ಇದರಲ್ಲೇ ಗೊತ್ತಾಗುತ್ತೆ Prathap ಅವರು ಶೋ ಇಂದ ಕಂಪ್ಲೀಟ್ ಆಗಿ ಹೊರ ಬಂದಿದ್ದಾರೆ, ಹೊರ ನಡೆದಿದ್ದಾರೆ ಅಂತ. ತುಂಬಾನೇ ಜನರಿಗೆ ಬೇಸರ ಕೂಡ ಆಗ್ತಿದೆ. ಯಾಕೆಂದ್ರೆ Prathap ಅವ್ರನ್ನ ಜನರು ಇಷ್ಟಪಡ್ತಾ ಇದ್ರು, ಮೆಚ್ಚಿಕೊಂಡಿದ್ರು. ಆದ್ರೆ Prathap ಅವರು ಗಿಚ್ಚಿ ಗಿಲಿ ಗಿಲಿ ಪ್ರೋಗ್ರಾಮ್ ನಲ್ಲಿ ಕಂಟಿನ್ಯೂ ಮಾಡ್ತಿಲ್ಲ. ಬಹುಶಃ ಅವರು ಬೇರೆ ಒಂದು ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಆಗಿರ್ಬೇಕು ಅನ್ಸುತ್ತೆ, ಅದಕ್ಕೋಸ್ಕರ ಅವರು ಆಚೆ ಬಂದಿದ್ದಾರೆ. ಸೊ ಎಲ್ಲರಿಗೂ ಕೂಡ ಬೇಸರ ಅಂತಾನೆ ಹೇಳ್ಬೋದು. Prathap ಚೆನ್ನಾಗಿಯೂ ಕೂಡ ಒಂದು 2 ವಾರಗಳ ಕಾಲ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಡ್ಯಾನ್ಸ್ ಆಗಿರ್ಬೋದು, ಕಾಮಿಡಿ ಸ್ಕಿಟ್ ಎಲ್ಲರೂ ಕೂಡ ನೋಡಿರ್ತಾರೆ, ಮೆಚ್ಕೊಂಡಿರ್ತಾರೆ. ಆದ್ರೆ ಇನ್ನು ಮುಂದೆ Prathap ಅವ್ರು ಕಂಟಿನ್ಯೂ ಮಾಡೋದಿಲ್ಲ ಅಂತ ಕೂಡ ಗೊತ್ತಾಗಿದೆ. ಅದುವೇ ಅವ್ರು ಬೇರೆ ಕಡೆ ಬ್ಯುಸಿಯಾಗಿದ್ದಾರೆ, ಬೇರೆ ಕೆಲಸಗಳಲ್ಲಿ. ಹೀಗಾಗಿ ಸಾಕಷ್ಟು ರೀತಿಯಲ್ಲಿ ಎಕ್ಸ್ಪೆಕ್ಟೇಷನ್ಸ್ Prathap ಅವರ ಮೇಲೆ ಇತ್ತು. ಸಾಕಷ್ಟು ರೀತಿಯಲ್ಲಿ ಜಡ್ಜಸ್ಗಳು ಕೂಡ Prathap ಅವರಿಗೆ ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನು ಸಹ ಕೊಟ್ಟಿದ್ರು. ಆದರೆ Prathap ಅವರು ಇನ್ನು ಮುಂದೆ ಕಾಣಿಸ್ಕೊಳ್ಳೋದಿಲ್ಲ, ಅದು ಕೂಡ ಖಚಿತವಾಗಿದೆ. ನಿಮಗೂ ಕೂಡ ಇಷ್ಟನ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. Prathap ಅದ್ಭುತವಾದಂಥ ವ್ಯಕ್ತಿ, ಅದ್ಭುತವಾದಂಥ ನಟ ಆಗ್ತಾರೆ ಅಂತ ಎಲ್ಲರೂ ಕೂಡ ಭಾವಿಸಿದ್ರು. ಆದರೆ ನನಗೆ ನಟನೆ ಬೇಡ, ಕಾಮಿಡಿ ಬೇಡ ಅಂತ ಈಗ ಅದರಿಂದ ಹೊರ ಬಂದಿದ್ದಾರೆ. ಇನ್ನು ಮುಂದೆ ಬೇರೆ ಒಂದು ಕ್ಷೇತ್ರದಲ್ಲಿ ತೊಡಗಿಸ್ಕೋತಾರೆ. ಒಂದು ಡ್ರೋನ್ ಕೆಲಸ ಆಗಿರ್ಬೋದು, ಬೇರೆ ಬೇರೆ ಒಂದು ಸಾಮಾಜಿಕ ಒಂದು ಕೆಲಸಗಳಾಗಿರ್ಬೋದು, ಎಲ್ಲ ಕಡೆ ಕೂಡ ಕಾಣಿಸ್ಕೋತೀನಿ ಅಂತ ಕೂಡ ತಿಳಿಸಿದ್ದಾರೆ. ನೋಡೋಣ, ನೀವು ಕೂಡ ಅವರಿಗೆ ವಿಶ್ ಮಾಡೋದನ್ನ ಮರಿಬೇಡಿ.